ಯಾರಾದರೂ ಈಗ ಈ ಬುಕ್ಕಲ್ಲಿರೋ ವಿಮಾನನ ತೋರ್ಸ್ ಬನ್ನಿ.
ಸರ್, ನನಗೆ ಗೊತ್ತು, ನಾನು ತೋರಿಸ್ಲಾ?
ಬೇಡಮ್ಮ. ಏ ಗುಂಡ, ನೀನು ಬಾರೋ ಇಲ್ಲಿ.
ಹೇಳಿ ಸರ್.
ಈ ಬುಕ್ಕಲ್ಲಿರೋ ವಿಮಾನನ ತೋರ್ಸೋ.
ಸರ್ ಸರ್ ಈ ಹಳದಿ ಬಣ್ಣದ್ದು.
ಇಲ್ಲ ಕಣೋ, ಅದು ಜೆ ಸಿ ಬಿ. ಮಂಜ, ನೀನು ಬಂದು ತೋರ್ಸೋ. ತೋರ್ಸೋ, ಎಲ್ಲಿದೆ ಈಗ?
ಸರ್ ಸರ್ ಈ ಬಿಳಿ ಬಣ್ಣದ್ದು ಸರ್, ನಂಗೆ ಚೆನ್ನಾಗಿ ಗೊತ್ತು.
ಬಿಳಿ ಬಣ್ಣದ?
ಹ್ಞೂ ಸರ್, ಬಿಳಿ ಬಣ್ಣದ್ದೇ.
ಕರೆಕ್ಟಾಗಿ ಹೇಳ್ದೆ ಕಣೋ. ಸರಿ ಆಯಿತು ಮಂಜ, ಈಗ ನೀನು ಹೋಗು. ಏ ಗುಂಡ, ಈಗ ಹೇಳೋ, ಈ ವಿಮಾನನ ಕಂಡು ಹಿಡ್ದಿದ್ಯಾರೋ?
ಸರ್, ಈ ಕ್ವಶನ್ ಅಂತೂ ತುಂಬಾ ಸಿಂಪಲ್ ಸರ್. ವಿಮಾನನ್ ಕಂಡಿಡ್ದಿದ್ದು ಮಂಜ ಸರ್. ಸರ್, ಈ ವಿಮಾನನ ನಾನು ಈ ಬುಕ್ಕಲ್ಲಿ ಕಂಡುಹಿಡಿಯಕ್ಕಾಗ್ಲಿಲ್ಲ, ಆದ್ರೆ ಮಂಜ ಸರಿಯಾಗಿ ಕಂಡುಹಿಡ್ದ. ಅದಕ್ಕೆ ವಿಮಾನ ಕಂಡುಹಿಡ್ದವನು ಮಂಜ.
ನಿಮ್ಮಂಥ ಸ್ಟೂಡೆಂಟ್ಸ್ ಇದ್ಬಿಟ್ರೆ ಉದ್ಧಾರ. ಈಗ ನಾನು ಮಗ್ಗಿ ಕೇಳ್ತೀನಿ, ಒಬ್ಬೊಬ್ಬರೇ ಬಂದು ಹೇಳಬೇಕು.
ಸರ್, ನನಗೆ ಮಗ್ಗಿ ಬರಲ್ಲ.
ಮತ್ತಿನ್ನೇನು ಬರುತ್ತೋ?
ನನಗೆ ಟೇಬಲ್ಸ್ ಬರುತ್ತೆ.
ಸರಿ ಸರಿ, ಅದನ್ನೇ ಬೊಗಳು.
Two one za two, two two za thirty, two four za forty, two five za fifty, two six za seventy.
ಸಾಕು ಸಾಕು, ನಿಲ್ಸಪ್ಪ.
ಸರ್, ನಾನು ಇಪ್ಪತ್ತಿಂದ ಆಚೆ ಹೋಗಿರ್ಬೋದು, ಆದರೆ ಭಾರತದಿಂದ ಆಚೆ ಹೋಗಿರ್ಬೋದಾ ಸರ್?
ಸಖತ್ತಾಗಿ ಜೋಕ್ ಮಾಡಿದೆ ಕಣೋ, ಅದೇ ನಗುನೇ ಬರಲಿಲ್ಲ.
ಸರ್, ಇವತ್ತಿನ ಮ್ಯಾಥ್ಸ್ ಹೋಮ್ವರ್ಕು?
ಕೊಡ್ತೀನಿ ಕೊಡ್ತೀನಿ, ಅದಕ್ಕಿಂತ ಮುಂಚೆ ಸ್ವಲ್ಪ ಅಟೆಂಡೆನ್ಸ್ ಹೇಳ್ತೀರಾ?
ಸರಿ ಸರ್.
ಸರಿ ಸರ್.
ಮಾದ,
ಅವನು
ಮುನಿಯಾ,
ಅವನು ಚಿಕನ್ ಗುನಿಯ.
ಯಾಕ್ರೋ ಖರ್ಚಿಗೆ ಸ್ವಲ್ಪ ಬೇಕಾ?
ಸಾರಿ ಸರ್.
ಸರಿ ಸರ್.
ಸರಿ ಸರಿ ಆಯಿತು. ಹಾಂ ಸಂಜನಾ, ನೀನು ಅಟೆಂಡೆನ್ಸ್ಗಿಂತ ಮುಂಚೆ ಏನೋ ಕೇಳ್ತಿದ್ದೆ, ಏನದು?
ಸರ್, ನಿನ್ನೆ ನೀವು ಕೊಟ್ಟಿದ್ದ ಮ್ಯಾಥ್ಸ್ ಹೋಮ್ವರ್ಕ್ನ ಕಂಪ್ಲೀಟ್ ಮಾಡಿದ್ದೀನಿ. ಇವತ್ತು ಯಾವ ಹೋಮ್ವರ್ಕು?
ವೆರಿ ಗುಡ್, ನೋಡಿ ಕಲೀರೋ. ನೀವು ಹೋಮ್ವರ್ಕ್ ತಂದಿದ್ದು ಮರ್ತೇ ಹೋಗ್ತೀರಾ, ಕೇಳಿದ್ರೆ ನೀವು ಕೊಟ್ಟೇ ಇಲ್ಲ ಸರ್ ಅಂದ್ಬಿಡ್ತೀರಾ. ಆದರೆ ಅವಳು ನಿನ್ನೆದ್ದು ಮಾಡಿ ಇವತ್ತದ್ದು ಕೇಳ್ತಾಳಲ್ಲೋ.
ಅವಳಿಗೇನು ಸರ್, ಮನೆಯಲ್ಲೇ ಇರ್ತಾಳೆ. ಅದೇ ನಾವು ಎಲ್ಲ ಕೆಲಸನೂ ಮಾಡಬೇಕು.
ಹ್ಞೂ ಕಣಪ್ಪ, ಹ್ಞೂ. ಹೊಲಕ್ಕೋಗಿ ಗದ್ದೆ ಕಿತ್ತು ಎಲ್ಲ ಮಾಡ್ತೀಯ. ಹೊಲಕ್ಕೆ ನೀರು ಹಾಕಿ ಮನೆಯೆಲ್ಲ ಕೆಲಸ ಮಾಡಿ ಅಡುಗೆ ಮಾಡಿ ಪಾತ್ರೆ ತೊಳೆದು ಭಾರಿ ಕಷ್ಟ ಕಣಪ್ಪ. ಅದ್ರ ಜೊತೆ ಸ್ಕೂಲಿಗೆ ಬಂದು ಓದ್ಕೊಂಡು ಹೋಯ್ತೀಯ, ಬಹಳ ಸಾಧನೆ.
Sorry sir.
ಹಾಗೆ ಇನ್ನೊಬ್ರ ಬಗ್ಗೆ ಮಾತಾಡಬಾರ್ದು ಕಣೋ, ತಪ್ಪು. ಸರಿ, ಈಗ ಎಲ್ಲಾದರೂ ಮ್ಯಾಥ್ಸ್ ಹೋಮ್ವರ್ಕ್ ಕೊಡಿ.
ಸರ್ ಸರ್ ನಾನು ಮಾಡಿಲ್ಲ.
ಯಾಕೋ ಕಂದ?
ಅದು ಸರ್, ನಮ್ಮ ಮನೇಲಿ ಕರೆಂಟೇ ಇರಲಿಲ್ಲ.
ಕರೆಂಟ್ ಇಲ್ಲ ಅಂದ್ರೆ ಏನಂತೋ, ನಾವೆಲ್ಲ ದೀಪದ ಬತ್ತಿಯಲ್ಲಿ ಓದಿದ್ದು, ನೀನು ದೀಪ ಹಚ್ಕೊಂಡು ಓದಬೇಕಾಯಿತು.
ನಮ್ಮ ಮನೇಲಿ ದೀಪ ಇದೆ, ಎಣ್ಣೆ ಇದೆ, ಬತ್ತಿ ಇದೆ, ಆದರೆ ಬೆಂಕಿ ಕಡ್ಡಿನೇ ಇಲ್ಲ.
ಯಾಕೋ ಬೆಂಕಿ ಕಡ್ಡಿನೇ ಇಲ್ವಾ?
ಇದೆ ಸರ್, ಆದರೆ ದೇವ್ರ ಮನೇಲಿತ್ತು ಸರ್.
ಹೋಗಿ ತಗೊಂಡು ಹಚ್ಕೊಂಡು ಬರಿಬೇಕಾಯ್ತು.
ಸರ್, ಅದು ದೇವ್ರ ಮನೆ ಇದ್ದಿದ್ದರಿಂದ ನಾನು ಸ್ನಾನ ಮಾಡಿರಲಿಲ್ಲ, ಅದಕ್ಕೆ ಹೋಗಿ ತಗೊಳಕ್ಕಾಗ್ಲಿಲ್ಲ.
ಸ್ನಾನ ಮಾಡಿಲ್ಲ ಅಂದರೆ ಹೋಗಿ ಸ್ನಾನ ಮಾಡಬೇಕಾಯ್ತು.
ಸರ್, ಆದರೆ ನಮ್ಮ ಮನೇಲಿ ಅದು ಗೀಸರು. ನಮ್ಮ ಮನೆಯಲ್ಲಿ ಸ್ನಾನ ಮಾಡೋಕ್ಕೆ ಒಲೆ ಇಲ್ಲ ಸರ್.
ಆದ್ರೇನಪ್ಪ, ಸ್ನಾನ ಮಾಡೋಕ್ಕೇನಾದ್ರು ಅಡ್ಡಿ ಆಗುತ್ತಾ?
ನನಗೇನು ಅಡ್ಡಿ ಇಲ್ಲ, ಆದರೆ ನಮ್ಮ ಮನೇಲಿ ಕಡ್ಡಿನೇ ಇಲ್ಲ.
ಜಾಸ್ತಿ ಮಾತು ಬೇಡ, ಯಾಕೆ ಸ್ನಾನ ಮಾಡಿಲ್ಲ ಅಂತ ಹೇಳು.
ನಮ್ಮ ಮನೇಲಿ ಗೀಸರ್ ಇತ್ತು ಸರ್, ಅದು ಆನ್ ಆಗಲ್ಲ.
ಯಾಕೆ?
ಎಷ್ಟು ಸತಿ ಹೇಳೋದು ಸರ್, ನಮ್ಮ ಮನೇಲಿ ಕರೆಂಟೇ ಇಲ್ಲ. ಕರೆಂಟ್ ಇಲ್ಲದೆ ಗೀಸರ್ ಇಲ್ಲ, ಗೀಸರ್ ಇಲ್ಲದೆ ಸ್ನಾನ ಮಾಡಿಲ್ಲ, ಸ್ನಾನ ಮಾಡದೆ ದೇವ್ರ ಮನೆ ಇರೋ ಬೆಂಕಿ ಕಡ್ಡಿ ತಗೊಳ್ಳೇ ಇಲ್ಲ. ಅದನ್ನು ತಗೊಳ್ಳಿಲ್ಲ ಅಂತ ದೀಪ ಹಚ್ಚಿಲ್ಲ, ದೀಪ ಹಚ್ಚದೇನೆ ಮ್ಯಾಥ್ಸ್ ಹೋಮ್ವರ್ಕ್ ಮಾಡೇ ಇಲ್ಲ ಸರ್.
ಈಗ ನೀನು ಹೇಳ್ತಿರೋದಕ್ಕೆ ನಾನು ಶಬ್ಬಾಷ್ ಅನ್ಬೇಕು, ಎರಡು ಕೊಡಬೇಕು?
ಎರಡು ಕೊಡ್ಬೇಕಲ್ವಾ sir?
For the first time ಸರಿಯಾಗಿ ಹೇಳಿದ್ಯಾ ಕಣೋ.
Sorry sir.
ಮೊದಲು ಮೊದಲು ನೀನು ಕ್ಲಾಸಿಂದ ಆಚೆ ಹೋಗು.
ಪ್ಲೀಸ್ ಸರ್, ಹಂಗೆ ಮಾತ್ರ ಹೇಳಬೇಡಿ.
ಸರಿ ಸರಿ, ಹೋಗು, ಹಿಂದೆ ನಿಂತ್ಕೊ. ನೀನು ಹೋಮ್ವರ್ಕ್ ಮಾಡ್ಕೊಂಡು ಬಂದಿದ್ಯಾ ಪಿಂಕಿ?
ಇಲ್ಲ ಸರ್.
ಯಾಕೆ?
ಅದು ನಾನು ಫಂಕ್ಷನ್ಗೆ ಹೋಗಿದ್ದೆ ಸರ್, ಅದಕ್ಕೆ ಮಾಡಲಿಲ್ಲ.
ಸರಿ ಸರಿ, ಹೋಗಿ ಹಿಂದೆ ನಿಂತ್ಕೊಂಬ. ನೀರು ತೋರಿಸ್ಬಾರ.
ಏನ ಸರ್?
ನೋಡು, ನಂಗೆ ಇದೆಲ್ಲ ಇಷ್ಟ ಆಗಲ್ಲ. ಸುಮ್ಮನೆ ಮ್ಯಾಥ್ಸ್ ಹೋಮ್ವರ್ಕ್ ತೋರಿಸು.
ಸರ್, ನಾನು ನಿನ್ನೆ ಮ್ಯಾಥ್ಸ್ ಹೋಮ್ವರ್ಕ್ನ ಮಾಡಲಿಲ್ಲ.
ಗನಂಧಾರಿ ಕೆಲಸ ಮಾಡಿದ್ಯಾ ನೋಡು, ಅದಕ್ಕೆ ಇಷ್ಟು ಧೈರ್ಯದಿಂದ ಹೇಳ್ತಿದ್ಯಾ.
ಹಂಗಲ್ಲ ಸರ್.
ಯಾಕೆ ಮಾಡಲಿಲ್ಲ?
ಸರ್, ನಾನು ನಿನ್ನೆ ಮೌನ ವ್ರತ ಮಾಡ್ತಿದ್ದೆ.
ಯಾರಿಗೋಸ್ಕರನೋ?
ಅದು ನಮ್ಮ ಅಜ್ಜಿಗೋಸ್ಕರ ಸರ್.
ಮೌನ ವ್ರತನ ಯಾಕೆ ಮಾಡ್ತಿದ್ದೆ?
ಅದು ನಮ್ಮ ಅಜ್ಜಿ ಹೇಳಿದ್ದಾರೆ, ಯಾವಾಗಲೂ ನೀನು ಜಾಸ್ತಿ ಮಾತಾಡ್ತೀಯಾ, ಸ್ವಲ್ಪ ಕಮ್ಮಿ ಮಾತಾಡು ಅಂತ. ಅದಕ್ಕೆ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಮೌನ ವ್ರತ ಮಾಡಿದೆ ಸರ್.
ಎಲ್ಲ ಸರಿ ಕಣೋ, ಆದರೆ ಮೌನ ವ್ರತ ಮಾಡ್ಬೇಕಾದ್ರೆ ಮ್ಯಾಥ್ಸ್ ಹೋಮ್ವರ್ಕ್ ಯಾಕೆ ಮಾಡಲಿಲ್ಲ?
ಅದು ನಮ್ಮನೆ ಸಂಪ್ರದಾಯ ಪ್ರಕಾರ ಮೌನ ವ್ರತನ ಕೈಯಲ್ಲಿ ಬಾಯಿ ಮುಚ್ಚಿಕೊಂಡು ಮಾಡಬೇಕು.
ಆಹಾ ಆಹಾ, ಎಂಥ ಸಂಪ್ರದಾಯ! ಸರಿ ಸರಿ, ನೀನು ಹೋಗಿ ಹಿಂದೆ ನಿಂತ್ಕೊಳ್ಳು. ನೀನು ಮಾಡ್ಕೊಂಡ್ ಬಂದಿದೀಯನಮ್ಮ?
ನಾನು ಬೆಳಗ್ಗೆನೆ ಮಾಡಿ ಆ ಹೋಮ್ವರ್ಕ್ನೆಲ್ಲ ಟೇಬಲ್ ಮೇಲೆ ಮಡಗಿದ್ದೀನಿ.
Very good.
Thank you sir.
Sir, ಬೆಲ್ಲಾಯ್ತು.
ಸರಿ ಸರಿ, ನಾಳೆ ಮಾಡ್ತೀನಿ.